ಎಲ್ರಿಗೂ ನಮಸ್ಕಾರ. ಬೆಂಗ ವಿವೇಕಾನಂದ ಮೆಟ್ರೋ ನಿಲ್ದಾಣದ ಬಳಿಯ ಬೆಂಗಳೂರು ಸಂತೆಗೆ ಮರುಜೀವ ನೀಡಲು ಬಿಎಂಆರ್ಸಿಎಲ್ ಮುಂದಾಗಿದೆ. ಇಲ್ಲಿನ ಮಾಳಿಗೆಗಳನ್ನು ಕೌಶಲಾಭಿವೃದ್ಧಿ ಇಲಾಖೆಗೆ ಹಸ್ತಾಂತರಿಸಿ ತನ್ಮೂಲಕ ಮಹಿಳಾ ಸ್ವಸಹಾಯ ಸಂಘಗಳಿಗೆ ನೀಡಲು ಯೋಜಿಸಲಾಗಿದೆ. ಸಾಂಪ್ರದಾಯಿಕ ಶೈಲಿಯ ಕಲ್ಲಿನ ಕಟ್ಟಡ, ಸುತ್ತಲ ಗಿಡ ಮರಗಳಿಂದ ಕೂಡಿರುವ ಬೆಂಗಳೂರು ಸಂತೆಯನ್ನು ಎರಡ್ ಸಾವಿರದ ಹದಿಮೂರರಲ್ಲಿ ಆರಂಭಿಸಲಾಗಿತ್ತು. ಇಲ್ಲಿ ಅರವತ್ತೇಳು ಮಾಳಿಗೆಗಳಿದ್ದು, ದೆಹಲಿಯ ದಿಲ್ಲಿ ಹಾತ್ ಮಾದರಿಯನ್ನು ಇದನ್ನು ರೂಪಿಸಲಾಯಿತು. ಹೆಚ್ಚಾಗಿ ಕರಕುಶಲ ವಸ್ತು, ಕೈಮಗ್ಗ ವಸ್ತುಗಳು, ಹ್ಯಾಂಡ್ ಮೇಡ್ ಜ್ಯುವೆಲರ್ಸ್ ಮಾಳಿಗೆಗಳಿದ್ದವು. ಇಲ್ಲಿ ನಡೆದ ವಸ್ತು ಪ್ರದರ್ಶನದಂತಹ ಕಾರ್ಯಕ್ರಮಕ್ಕೆ ಸಾವಿರಾರು ಜತ ಜನ ಭೇಟಿ ನೀಡಿದರು. ಇದೇ ಕೋವಿಡ್ ಅಪ್ಪಳಿಸುವವರೆಗೂ ಸುಮಾರು ಮೂವತ್ತರಿಂದ ಮೂವತ್ತು ಮಾಳಿಗೆಗಳು ಉತ್ತಮವಾಗಿ ವ್ಯವಹಾರ ಮಾಡಿದವು. ಆದರೆ ಬಳಿಕ ಪ್ರಚಾರದ ಕೊರತೆ, ಕುಸಿದ ಜನಪ್ರಿಯತೆ ಹಾಗೂ ವಹಿವಾಟಿಲ್ಲದ ಕಾರಣ ಹೆಚ್ಚಿನ ಅಂಗಡಿಗಳು ಮುಚ್ಚಿದವು. ಸದ್ಯ ಮೂರು ನಾಲ್ಕು ಮಾಳಿಗೆಗಳಿಗೆ ಮಾತ್ರ ನಡೆಯುತ್ತಿದ್ದು, ಅರವತ್ತು ಮಾಳಿಗೆಗಳ ಬಾಗಿಲು ಬಂದಾಗಿದೆ. ಮಾಳಿಗೆಗಳಿಗೆ ವಿಸ್ತರಿಸಿದ ಅನುಸರಣ ದಿನಕ್ಕೆ ಹತ್ತರಿಂದ ನಾಲ್ನೂರವರೆಗೆ ಬಾಡಿಗೆಯನ್ನು ಬಿಎಂಆರ್ಸಿಎಲ್ ಆಕರ ಮಾಡುತ್ತಿತ್ತು. ಈಗ ಈ ಮಾಳಿಗೆಗಳಲ್ಲೂ ಒಂದು ಕಡೆ ಬೆಂಗಳೂರು ಸಂತೆಯ ಉದ್ದೇಶವೂ ಈಡೇರುತ್ತಿಲ್ಲ, ಇನ್ನೊಂದು ಬಿಎಂಆರ್ಸಿಎಲ್ಗೆ ಆದಾಯವೂ ಬರುತ್ತಿಲ್ಲ. ಹೀಗಾಗಿ ಪುನಃ ಇದಕ್ಕೆ ಮರುಜೀವ ನೀಡುವಂತೆ ಸಾಕಷ್ಟು ಒತ್ತಾಯ ಬಂದಿತು. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಪಂಚಾಯತ್ ರಾಜ್ ಕೌಶಲಾಭಿವೃದ್ಧಿ ಇಲಾಖೆಗೆ ಹಸ್ತಾಂತರಿಸಿತು. ಬೆಂಗಳೂರು ಸಂತೆಗೆ ಮರುಜೀವ ನೀಡುವ ಪ್ರಯತ್ನ ಆಗಿದೆ. ಆದರೆ ಅದು ಕಾಗದಕ್ಕೆ ಸೀಮಿತವಾಯಿತು. ಈ ನಡುವೆ ನಿರ್ವಹಣೆ ಇಲ್ಲದೆ ಹಾಳಾಗುತ್ತಿದ್ದ ಮಾಳಿಗೆಗಳ ರಿಪೇರಿ ಕೆಲಸವನ್ನು ಬಿಎಂಆರ್ಸಿಎಲ್ ಎರಡು ತಿಂಗಳಿಂದ ಕೈಗೊಂಡಿದೆ. ಜೊತೆಗೆ ಪುನಃ ಮಾಳಿಗೆಗಳನ್ನು ಕೌಶಲಾಭಿವೃದ್ಧಿ ಇಲಾಖೆ ನೀಡುವ ಒಪ್ಪಂದ ಮಾಡಿಕೊಳ್ಳಲು ಮೆಟ್ರೋ ಹೆಜ್ಜೆ ಇಟ್ಟಿದೆ. ಅದೇ ಜೊತೆ ಮಾತನಾಡಿದ ಕೌಶಲಾಭಿವೃದ್ಧಿ ಇಲಾಖೆ ಪಿಐ ಶ್ರೀವಿದ್ಯಾ, ಬೆಂಗಳೂರು ಸಂತೆ ಹಸ್ತಾಂತರದ ಕುರಿತು ಮೆಟ್ರೋ ನಿಗಮದಲ್ಲಿ ಅನುಮೋದನೆ ಆಗಿದ್ದು, ಮುಂದಿನ ದಿನಗಳಲ್ಲಿ ಇಲಾಖೆ ಜೊತೆಗೆ ಒಪ್ಪಂದ ಆಗಲಿದೆ. N R A I N R U L A ಯೋಜನೆಯಡಿ ಮಹಿಳಾ ಸ್ವಸಹಾಯ ಸಂಘಗಳಿಗೆ ಮಾಳಿಗೆಗಳನ್ನು ನೀಡಿ ಕರಕುಶಲ ವಸ್ತು, ಆರೋಗ್ಯ ಉತ್ಪನ್ನ, ಚನ್ನಪಟ್ಟಣ ಬೊಂಬೆ, ಬಿದಿರಿನ ಗೃಹಕಲಾ ವಸ್ತುಗಳನ್ನು ಮಾರಲು ಅನುಕೂಲ ಮಾಡಿಕೊಳ್ಳಲಿದ್ದೇವೆ ಎಂದರು. ಆದರೆ ಮಾಳಿಗೆಗಳು ಯಾವ ರೀತಿ ನೀಡಬೇಕು, ಟೆಂಡರ್ ಕರೆಯುವ ಬಗ್ಗೆ, ಬಾಡಿಗೆಗೆ ನಿಗದಿ ಸೇರಿ ಇತರ ವಚ ವಚವನ್ನು ಇನ್ನೂ ಪ್ರಸ್ತಾವವಾಗಿಲ್ಲ. ಹಸ್ತಾಂತರ ಆದ ಬಳಿಕಷ್ಟೇ ಬಗ್ಗೆ ಸರ್ಕಾರ ಮಟ್ಟದಲ್ಲಿ ತೀರ್ಮಾನ ಕೈಗೊಳ್ಳುವುದು ಎಂದು ತಿಳಿಸಿದರು. ಇದರಲ್ಲಿರುವ ಮಸ್ಕರ ಮಳಿಗೆ ಮಾಲೀಕರಾದ ವೀಣಾ ಹೆಗಡೆ ಮಾತನಾಡಿ, ಕೋವಿಡ್ಗೂ ಮುನ್ನ ಮಾಳಿಗೆಗಳಿಗೆ ವಹಿವಾಟು ಚೆನ್ನಾಗಿತ್ತು. ಈಗ ನಾವು ಆನ್ಲೈನ್ ಆರ್ಡರ್ ತೆಗೆದುಕೊಳ್ಳುತ್ತಿದ್ದೇವೆ. ಮಾಳಿಗೆಗಳು ಇಲ್ಲವೆಂದು ಗ್ರಾಹಕರು ಬರುತ್ತಿಲ್ಲ, ಗ್ರಾಹಕರಿಲ್ಲವೆಂದು ಮಾಳಿಗೆಗಳು ಮುಚ್ಚಿವೆ. ಉತ್ತಮ ಪ್ರಚಾರ ಸಿಕ್ಕಲ್ಲಿ ಬೆಂಗಳೂರು ಸಂತೆ ಹಿಂದಿನ ಕಳೆ ಬರಬಹುದೆಂದರು. ಎಲ್ಲ ಮಾಳಿಗೆಗಳನ್ನು ಮತ್ತೆ ನವೀಕರಣ ಮಾಡಲಾಗುತ್ತದೆ. ಇವುಗಳನ್ನು ಕೌಶಲಾಭಿವೃದ್ಧಿ ಇಲಾಖೆಗೆ ಹಸ್ತಾಂತರ ಮಾಡಲಾಗುತ್ತದೆ. ಇಲಾಖೆ ಮೂಲಕ ಮತ್ತೆ ಬೆಂಗಳೂರು ಸಂತೆ ಕನಸಿನ ಜೀವವಾಗುತ್ತದೆ. ಕರಕುಶಲ ವಸ್ತು, ಆಹಾರ, ಬೊಂಬೆ, ಬಿದಿರಿನ ವಸ್ತು ಮಾರಾಟ, ಬಿಎಂಆರ್ಸಿಎಲ್ಗೂ ಆದಾಯ ಹರಿದು ಬರಲು ಅನುಕೂಲ.
ಅದೇ ರೀತಿ ಈಗ ಇರುವ ಸಮಸ್ಯೆಗಳೇನು? ಮೆಟ್ರೋದಿಂದ ಎರಡು ಸಾವಿರದ ಹದಿಮೂರರಲ್ಲಿ ಬೆಂಗಳೂರು ಸಂತೆ ಆರಂಭ. ಅರವತ್ತೇಳು ಮಾಳಿಗೆಗಳನ್ನು ನಿರ್ಮಿಸಿ ಕರಕುಶಲ ವಸ್ತು ಮಾರಾಟಕ್ಕೆ ವ್ಯವಸ್ಥೆ. ಕೋವಿಡ್ ವರೆಗೂ ಚೆನ್ನಾಗಿ ನಡೆಯುತ್ತಿದ್ದ ಬೆಂಗಳೂರು ಸಂತೆ ಬಳಿಕ ವ್ಯಾಪಾರ ಇಲ್ಲದೆ ಮುಚ್ಚಿದ ಬಹುತೇಕ ಸಂತೆ ಮಾಳಿಗೆಗಳು. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ.